ವಾಸರಸ್ತು ಸೌಮ್ಯವಾಸರಃ.
ಕುಂತಿ ಮಾತೆ ಪ್ರತಿಷ್ಠಾಪನೆ ಮಾಡಿರುವ ಶಿವಲಿಂಗವನ್ನು ಕೊತ್ತನೂರು ಗ್ರಾಮದ ಭಕ್ತಾದಿಗಳು ಅನಾದಿ ಕಾಲದಿಂದಲೂ ಪೂಜೆ ಮಾಡಿಕೊಂಡು ಬರುತ್ತಿದ್ದಾರೆ. 2002ರಲ್ಲಿ ಜೀರ್ಣೋದ್ಧಾರವಾದ ಶಿವಲಿಂಗೇಶ್ವರ ದೇವಾಲಯ ಇಂದಿಗೆ 22 ವರ್ಷ ಆದ ಹಿನ್ನೆಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ವಿಮಾನ ಗೋಪುರಕ್ಕೆ ಕುಂಭಾಭಿಷೇಕ ಏರ್ಪಡಿಸಲಾಗಿತ್ತು. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ 850 ವರ್ಷಗಳ ಇತಿಹಾಸ ಇರುವ ಶಿವಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ 2 ದಿನಗಳ ವೈಭವದ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ಭಕ್ತಾದಿಗಳು. ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಶಿವಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಏರ್ಪಡಿಸಿರುವ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಕುಂಭಾಭಿಷೇಕ ಮಹೋತ್ಸವದಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ ಆ ಭಗವಂತ ಒಳ್ಳೆಯದು ಮಾಡಲಿ, ನಮ್ಮಲ್ಲಿರುವ ಕೆಟ್ಟ ನಡವಳಿಕೆಗಳನ್ನು ಸರಿಪಡಿಸಿ ಒಳ್ಳೆಯ ದಾರಿಯಲ್ಲಿ ಸಾಗಲು ಬುದ್ಧಿ ನೀಡಲಿ, ಸಕಲ ಜನರಿಗೂ ಆರೋಗ್ಯ, ಐಶ್ವರ್ಯ, ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ, ಉತ್ತಮ ಮಳೆ ಬೆಳೆಯಾಗಿ ನೆಮ್ಮದಿಯಿಂದ ಜೀವನ ನಡೆಸಲು ಭಗವಂತನ ಕೈ ಕೃಪೆ ಇರಲಿ ಎಂದು ಸಮಾಜ ಸೇವಕ ಆಂಜನಪ್ಪ ಪುಟ್ಟು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕ ಬಸವರಾಜ್, ವಿಜಯ್ ಪ್ರಕಾಶ್, ವೀರಭದ್ರಯ್ಯ, ಮಳಮಾಜನಹಳ್ಳಿ ಮುನ್ರಾಜ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಯುವಕರು ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಎಲ್ಲರೂ ಚೆನ್ನಾಗಿರಬೇಕು, ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಈ ಒಂದು ದೇವತಾ ಕೆಲಸ ಮಾಡ್ತಾ ಇರೋಂಥದ್ದು. ಇದರ ಉಪಯೋಗನ ಎಲ್ಲರೂ ಸಹ ಬಳಸ್ಕೊಳ್ಳೋಂಥದ್ದು, ಗ್ರಾಮಕ್ಕೆ ಒಳ್ಳೆಯದಾಗಂಥದ್ದು. ಮತ್ತು ನಮ್ಮನ್ನು ನಾವು ಈ ಒಂದು ಪೂಜಾ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ನಮ್ಮಲ್ಲಿರೋಂಥ ಕೆಟ್ಟ ಗುಣಗಳು, ರಾಕ್ಷಸಿ ಗುಣಗಳೆಲ್ಲ ದೂರ ಆಗಿ ಒಂದು ಸದ್ಗುಣಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಈ ಒಂದು ಮಹತ್ ಕಾರ್ಯ, ಪೂಜಾ ಕಾರ್ಯದಿಂದ ಎಲ್ರಿಗೂ ಫಲ ಸಿಗಲಿ ಅಂತೇಳಿ ಭಾವಿಸಿ, ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಆ ಈಶ್ವರ ಎಲ್ರಿಗೂ ಕಾಪಾಡಲಿ ಅಂತೇಳಿ ನಾನು ತಮ್ಮೆಲ್ರಿಗೂ ಶುಭವಾಗಲಿ ಅಂತೇಳಿ ಕೋರಿ, ನಮ್ಮನ್ನು ಕರೆದು ಇಲ್ಲಿ ತಮ್ಮೆಲ್ಲರ ಜೊತೆ ಬೆರೆತು ಮಾತನಾಡೋದಕ್ಕೆ, ಈ ಪೂಜಾ ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.